ಪ್ರಿಯ ವೀಕ್ಷಕರೇ ನಮಸ್ಕಾರ, Ditta Guri ನ್ಯೂಸ್ಗೆ ಸ್ವಾಗತ. ನಾನು ಎ ಬಿ ಮುಂಡರಗಿ. ದಿನಾಂಕ ಇಪ್ಪತ್ತೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ದಲಿತ ಸಂಘರ್ಷ ಸಮಿತಿ ಭೀಮ ಹೆಜ್ಜೆ ಸಂಘಟನೆ ವತಿಯಿಂದ ಬಾಗಲಕೋಟೆ ಜಿಲ್ಲಾಡಳಿತ ಭವನದ ಎದುರು ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಸತೀಶ್ ಮಾದರ್, ದಲಿತ ಸಂಘರ್ಷ ಸಮಿತಿ ಭೀಮ ಹೆಜ್ಜೆ ಸಂಸ್ಥಾಪಕರಾದ ಹರ್ಷ್ ಹಿರೇಮನಿ, ರಾಜ್ಯ ಸಂಘಟನೆ ಸಂಚಾಲಕರಾದ ಸಂಗಮೇಶ್ ಚಲವಾದಿ, ಸಾಬಣ್ಣ ಚಲವಾದಿ, ನಾಗರಾಜ್ ಕಟ್ಟಿಮನಿ, ಜಿಲ್ಲಾಧ್ಯಕ್ಷರಾದ ಮಂಜುನಾಥ್ ಆರ್ ಮಾದರ್, ಬಾಬು ಮುರ್ನಾಳ್, ವಿರೂಪಾಕ್ಷ ಪೂಜಾರಿ, ಯಲ್ಲಪ್ಪ ಪೂಜಾರಿ, ಶ್ರೀಕಾಂತ್ ಒಡಪ್ನವರ್, ಪ್ರಕಾಶ್ ಚಲವಾದಿ, ಚಾಂದ್ ನದಾಫ್, ಇನ್ನು ಹಲವಾರು ಪದಾಧಿಕಾರಿಗಳು, ಮಹಿಳೆಯರು, ಗುರು ಹಿರಿಯರು ಭಾಗವಹಿಸಿದ್ದರು. ವರದಿ ಸುರೇಶ್ ನಂದಿ, Ditta Guri news, Bagalkot.
ಮಳ್ಳಿ ಮಟ್ಟದ ಟ್ರಾನ್ಸ್ಫರ್ ಮಾಡಲೇಬೇಕು, ಮಾಡಲೇಬೇಕು. ಭ್ರಷ್ಟ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ, ಭ್ರಷ್ಟ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ, ಹೊಟ್ಟೆ ಹೊಡೆದು ತಿನ್ನುವಂತ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಸದಾಶಿವ ಬಡಿಗೇರವರಿಗೆ, ಸದಾಶಿವ ಬಡಿಗೇರವರಿಗೆ, ಭ್ರಷ್ಟ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ, ಭ್ರಷ್ಟ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ, ಭ್ರಷ್ಟ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ, ಸಮಾಜ ಕಲ್ಯಾಣ ಅಧಿಕಾರಿಯಾದ ಸದಾಶಿವ ಬಡಿಗೇರವರಿಗೆ, ಸದಾಶಿವ ಬಡಿಗೇರವರಿಗೆ ಬೇಕೇ ಬೇಕು, ಬೇಕೇ ಬೇಕು. ದಲಿತ ಮಕ್ಕಳ ಮೇಲೆ ಹೊಟ್ಟೆ ಹೊಡೆದು ಅನ್ನ ತಿನ್ನುವ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ, ದಲಿತರ ಹೊಟ್ಟೆ ಹೊಟ್ಟೆ ಮಾಡೋದು ಅನ್ನ ತಿನ್ನುವ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗೆ, ಭ್ರಷ್ಟ ಅಧಿಕಾರಿಗೆ ಏನೇ ಬರಲಿ, ಏನೇ ಬರಲಿ.
ಭ್ರಷ್ಟ ಸಮಾಜ ಕಲ್ಯಾಣ ಇಲಾಖೆಗೆ, ಭ್ರಷ್ಟ ಸಮಾಜ ಕಲ್ಯಾಣ ಇಲಾಖೆಗೆ ಬೇಕೇ ಬೇಕು, ಬೇಕೇ ಬೇಕು.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ.
ಇಲಾಖೆ ವಿರುದ್ಧ ನಮ್ಮ ಹೋರಾಟ. ವಿಷಯ ಏನಪ್ಪ ಅಂದ್ರೆ, ಎಂ ಎಂ ಮಲ್ಲಿಮಠ ಅವರನ್ನು ಮೂಲ ಹುದ್ದೆ ಮ್ಯಾನೇಜರ್ ಅಂತೇಳಿ ಅವ್ರನ್ನ ಬಾದಾಮಿ ತಾಲೂಕಿನ ತಾಲೂಕಾಧಿಕಾರಿ ಅಂತೇಳಿ ನೇಮಕ ಮಾಡಿಕೊಂಡು ಹಲವಾರು ವರ್ಷಗಳಿಂದ ಅವರಿಂದ ಲಾಭ ಪಡಿತಿರುತ್ತಂತ ಸಮಾಜ ಕಲ್ಯಾಣ ಇಲಾಖೆ ಡಿ ಡಿ ಅವರು ಸದಾಶಿವ ಬಡಗೇರಾಗಿರ್ಬೋದು, ಮುಂದೂರು ಹಿಂದೂರು ಡಿ ಡಿ ಆಗಿರ್ಬೋದು, ಹಲವಾರು ವರ್ಷಗಳಿಂದ ಮಾಡಕಂತ ಬಂದಾರ. ಮತ್ತು ಅಲ್ಲಿ ನಮಗೆ ಆಗುತ್ತಿರುವಂತ ಅನ್ಯಾಯ, ಯಾರೇ ನಮ್ಮ ಎಸ್ ಸಿ ಎಸ್ ಟಿ ಜನಾಂಗದವ್ರು ಹೋದರೂ ಕೂಡ ಒಂದು ಗೌರವ ಕೊಡುವುದಿಲ್ಲ ಸದಾಶಿವ ಬಡಗೇರವರು. ವಿಷಯ ಇಷ್ಟ ಏನಪ್ಪ ಅಂದ್ರೆ, ಎಂ ಎಂ ಮಲ್ಲಿಮಠ ಅವ್ರನ್ನ ಸರ್ಕಾರ ಚಿಕ್ಕಬಳ್ಳಾಪುರಕ್ಕೆ ಟ್ರಾನ್ಸ್ಫರ್ ಮಾಡಿದ್ರು ಕೂಡ ಯಾಕೆ ನೀವು ರಿಲೀವ್ ಮಾಡಿಲ್ಲ ಅಂತ ಕೇಳಿದಾಗ ನಮಗೆ ಅವಶ್ಯಕತೆಯಿಂದ ಮಾತಾಡಿದ್ರು ಸದಾಶಿವ ಬಡಗೇರವರು. ಮಾಡೋಕ್ಕಾಗಿಲ್ಲ, ಮಾನ್ಯ ಶಾಸಕರು ನನಗೆ ದೂರವಾಣಿ ಕರೆ ಮಾಡಿ ಹೇಳ್ಯಾರ ಮತ್ತು ನಮ್ಮ ಮೇಲಾಧಿಕಾರಿ ಅವರು ಮಾಡ್ಬೇಡ ಅಂತ ಹೇಳ್ಯಾರ. ನಾನು ಯಾವುದೇ ರೀತಿಯಿಂದ ಅವ್ರನ್ನ ರಿಲೀವ್ ಮಾಡಕ್ ಆಗೋದಿಲ್ಲ. ನೀವು ಏನು ಎಸ್ ಸಿ ಎಸ್ ಟಿ ಜನಾಂಗದವ್ರು ಏನಿದಿರಲ್ಲ, ನಿಮ್ದು ಇದೇ ದಬ್ಬಾಳಿಕೆ, ಇದೇ ದೌರ್ಜನ್ಯ, ಇದಕ್ಕೆ ನಾನು ಬಗ್ಗಂಗಿಲ್ಲ, ನೀವು ಏನು ಮಾಡ್ಕೊಂತೀರಿ ಮಾಡ್ಕೋರಿ ಅಂತೇಳಿ ಅಲ್ಲಿ ಹೋಗುವಂತ ನಮ್ಮ ದಲಿತ ಬಂಧುಗಳಿಗೆ ಅವಶ್ಯಕತೆಯಿಂದ ಮಾತಾಡ್ತಾರ. ಸ್ವತಃ ನಾನು ಕೂಡ ಕೇಳಕ್ ಹೋದ್ರು ಕೂಡ ಇದೇ ಪ್ರಶ್ನೆ ಮಾಡಿದ್ರು. ನಾನು ಒಂದೇ ಒಂದು ಸದಾಶಿವ ಬಡಗೇರವ್ರಿಗೆ ಕೇಳ್ತೀನಿ, ಸರ್ಕಾರ ಆದೇಶ ಏನು ಮಾಡೈತಿ ಅದನ್ನ ನೀವು ಪಾಲನೆ ಮಾಡಿ ಅಂತ ಕೇಳ್ತೀವಿ. ನೀವು ಯಾವುದೇ ರಾಜಕಾರಣಿಗಳಲ್ಲಿ ಕೈಗೊಂಬೆ ಆಗಿ ಕೆಲಸ ಮಾಡಬೇಡ್ರಿ. ಇದು ಇಲಾಖೆ ದೀನ ದಲಿತರ ಇಲಾಖೆ, ಇದು ಇದು ಬೇರೆ ಯಾವ ಇಲಾಖೆ ಯಾರ್ದು ಅಲ್ಲ. ಸದಾಶಿವ ಬಡಗೇರವ್ರೇ, ನೀವು ಈ ಇಲಾಖೆ ಒಳಗೆ ನೌಕರಿ ಮಾಡ್ಬೇಕಂದ್ರೆ ಪೂರ್ವ ಜನ್ಮದ ಪುಣ್ಯ ನಿಮ್ಮದು. ಯಾಕಂದ್ರ ಎಸ್ ಸಿ ಎಸ್ ಟಿ ಮಂದಿದು ಹುಡುಕಿದ್ರು ಸಿಗಲಾರಂತ ನಿಮಗೆ ಕೊಟ್ಟಂತ ಜಾಬ್ ಇದು. ನೀವು ಮಾಡುವಂತ ಕೆಲಸ ಕಾರ್ಯಗಳು ನಿಯತ್ತೆ ಮಾಡ್ರಿ. ಅಂದಾಗ ನಮ್ಮ ಏನ ದಲಿತ ಜನಾಂಗದವರೆಲ್ಲ ನಿಮ್ಮ ಮೇಲೆ ಗೌರವ ಇರ್ತೈತಿ, ಅಭಿಮಾನ ಇರ್ತೈತಿ. ಅದನ್ನು ಬಿಟ್ಕೊಟ್ಟು ನೀವು ಯಾರೊಬ್ರು ರಾಜಕೀಯ ಕೈಗೊಂಬೆ ಆಗಿ ಇಲ್ಲಿ ನೌಕರಿ ಮಾಡ್ತೀರ ಅಂತಂದ್ರೆ ಇದು ಬಹಳ ನಡೆಯಂಗಿಲ್ಲ ಅಂತ ನನ್ಗೆ ಅನ್ಸುತ್ತೆ. ಯಾಕಪ್ಪ ಅಂತಂದ್ರೆ ರಾಜ್ಯದಾಗ ಹದಿನೆಂಟು ಮಂದಿ ತಮ್ಮ ಇರುವ ಮೂಲ ಪೋಸ್ಟಿಂಗ್ ಏನದ, ಮೂರ ಇರುವ ಮೂಲ ಪೋಸ್ಟಿಂಗ್ ಹೋದ್ರು. ಅವರು ಇರುವಂತ ಎಚ್ ಎಂ ಪಾಟೀಲ್ ಅಂತೇಳಿ ಬೀಳಗಿ ತಾಲೂಕು ಆಫೀಸರ್ ಇದ್ರು ಅವರು.
ಬೀಳಗಿ ತಾಲೂಕು ಆಫೀಸರ್ ಇದ್ರು. ಅವರು ಸರ್ಕಾರ ವರ್ಗಾವಣೆ ಮಾಡಿತು. ಸರ್ಕಾರ ವರ್ಗಾವಣೆ ಮಾಡಿದ್ರೆ ಇವ ಬೇರೆ ಬೇರೆ ಇನ್ಫ್ಲೂಯೆನ್ಸ್ ಹಚ್ಚಿ ರಾಜಕಾರಣ ಇನ್ಫ್ಲೂಯೆನ್ಸ್ ಅಂತ ಕೆಲಸ ಅವಾಗ ಸ್ಥಳ ಅವಕಾಶ ಮಾಡಿ ಕೊಟ್ಟಿಲ್ಲ. ಯಾಕಂದ್ರ ಎಂ ಎಂ ಮಲ್ಲಿಮಠ ಅವ್ರೇ, ನಿಮ್ಮ ರಾಜಕೀಯ ಬಲ ಬಲಾಢ್ಯ ಭಾಳ ಐತಿ, ದುಡ್ಡು ಮಾಡಿರಿ ನೀವು, ನೀವು ಯಾರಿಗೆ ಬಗ್ಗವ್ರಲ್ಲ ಅದು ಗೊತ್ತೈತೆ ನಮಗ.
हाँ भाई।
ಆದ್ರೆ ನಿಮ್ಗೆ ಬಗ್ಸಾಕ ನಾವು ತಯಾರಾಗಿವಿ.
आई कोण द्यायची
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮ ಹೆಜ್ಜೆ ಸಂಘಟನೆಯವ್ರು ಯಾವತ್ತೂ ಹಿಂದಕ್ಕೆ ಸರಿಯಂಗಿಲ್ಲ. ಆದ್ರ ಸದಾಶಿವ ಬಡ್ಗೇರವರೇ ನಿಮ್ಗೆ ಹೇಳ್ತೀನಿ, ಕೂಡಲೇ
और और नंबर के और घर के है।
ಎಂ ಎಂ ಮಲ್ಲಿಮಠ ಅವ್ರನ್ನ ಅವ್ರಿಗೆ ಎಲ್ಲಿ ಮೂಲ ಸರ್ಕಾರ ಆದೇಶ ಮಾಡಿದ ಅಲ್ಲಿ ಕಳಿಸ್ಬೇಕು ಒಂದು. ಆ ನಂತರ ಹಲವಾರು ನಿಮ್ಮ ಇಲಾಖೆ ಒಳಗ ಡೆಪ್ಟೇಷನ್ ಅದಾರ, ಅವ್ರನ್ನ ಯಾವ ಆದೇಶನಾಗಿ ಇಟ್ಕೊಂಡಿರಿ? ಜಿಲ್ಲಾಧಿಕಾರಿ ಮುಖಾಂತರ ಇರಂಗಿಲ್ಲ, ಸಿ ಎಸ್ ಆರ್ ಮುಖಾಂತರ ಇರಂಗಿಲ್ಲ. ನೀವ ಡಿ ಡಿ ಇರ್ತೀರಿ, ಅವ್ರ ತಾಲೂಕು ಆಫೀಸರ್ ಇರ್ತಾರ, ನೀವ ಲೆಟರ್ ಮಾಡುದು, ನೀವ ಸಹಿ ಮಾಡುದು, ನೀವ ಇಟ್ಕೊಂಡ್ಬಿಡುದು. ಇಲ್ಲಿ ಏನಂತ ಗಂಟಿಟ್ರಿ ಇಲ್ಲಿ ಜಿಲ್ಲಾ ಆಫೀಸ್ನಾಗ? ಯಾಕೆ ಇರ್ತೀರಿ ನೀವು ಇಲ್ಲಿ ಬರ ಹೊಳೆ ಮೇಲೆ ಲಂಚದಾಗ ಮುಳುಗಿ ತೇಲಾಡಕತ್ತೀರಿ ನೀವು. ಸಹಜ ಅದು, ಎಲ್ಲರಿಗೂ ಗೊತ್ತಿದ್ದ ವಿಷಯ ಐತಿ. ಬರುವಂತ ಅಧಿಕಾರಿಗಳು ಕೋಟಿ ಲಕ್ಷ ಕೊಟ್ಟು ಬರ್ತೀರಿ, ಇಲ್ಲಿ ತೆಗಿತೀರಿ. ಸದಾಶಿವ ಬಡ್ಗೇರವ್ರೇ, ಒಂದು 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 ಸ್ವಲ್ಪ ಅಡ್ಡಾಡಕ್ ಹೋಗ್ರಿ ನೀವು. ನಮ್ಮ ಇಲಾಖೆ ಒಳಪಟ್ಟ ಇರುವಂತ ಹಾಸ್ಟೆಲ್ ಒಳಗೆ ಅಡ್ಡಾಡಕ್ ಹೋಗ್ರಿ ನೀವು. ಅಲ್ಲಿ ಮಕ್ಕಳು ಕುಂದು ಕೊರತೆ ನೋಡ್ರಿ ನೀವು. ಎ ಸಿ ಕಾರ್ ಇರ್ತೈತಿ, ಎ ಸಿ ರೂಮ್ ಇರ್ತೈತಿ, ಬಿಸಿಲು ಬಿಡುವಂಗಿಲ್ಲ ನಿಮಗ. ಆ ಅಲ್ಲಿ ಇರುವಂತ ದೀನ ದಲಿತರ ಮಕ್ಳು ಇರ್ತಾರಲ್ಲಿ. ಏನ ಸದಾಶಿವ ಬಡ್ಗೇರವ್ರೆ, ನಿಮ್ಮ ಮಕ್ಳು ಇರಂಗಿಲ್ಲ, ತಾಲೂಕು ಆಫೀಸರ್ ಮಕ್ಳು ಇರಂಗಿಲ್ಲ, ಪಿ ಡಿ ಒಗಳ ಮಕ್ಳು ಇರಂಗಿಲ್ಲ. ನಿಮ್ಗೆ ಗೊತ್ತಾಗೋದಿಲ್ಲ, ನಿಮಗೆ ಕೇಳಕ್ಕಿಲ್ಲ. ಆ ಒಂದ್ ದಿವ್ಸ ಹೋಗಿ ಹಾಸ್ಟೆಲ್ ವಿಸಿಟ್ ಮಾಡಿ ಅಲ್ಲಿ ಏನು ಕುಂದು ಕೊರತೆ ಅಂತ ಕೇಳಿರ, ಏನ್ ಐತಿ ಇಲ್ಲ ಅಂತ ಕೇಳಿದ್ರ? ಮತ್ ಯಾರೇ ನಮ್ಮ ದಲಿತರು ಹಾಸ್ಟೆಲ್ ಹೋದ್ರು ಕೂಡ ಹೊರ ನಿಂದಿರ್ಬೇಕು. ಯಾಕಂದ್ರೆ ನಿಮ್ಮ ಮನಿನ ಏನ್ ನಿಮ್ಮ ಮನೆಗೆ ಬಂದಿರ್ತೀವ ನಾವು? ನಿನ್ನ ಆಫೀಸಿಗೆ ಬಂದ್ರ ಗೇಟ್ ಬಿಟ್ಟು ಹೊರ ನಿಂದಿರ್ಬೇಕು. ನೀ ಬಾಗಿಲು ಮಟ್ಟ ಒಳಗೆ ಹೋಗಂಗಿಲ್ಲ. ಹಾಸ್ಟೆಲ್ ಹೊರ ಮೇಲಾದಕ್ಕೆ ಪರ್ಮಿಷನ್ ತಗೋಬೇಕಂತ. ಏನ್ ನಾವು ಟೆರರಿಸ್ಟ? ಏನ್ ಬಾಂಬ್ ಇಡಕ್ ಹೋಗ್ತೀವ? ಏನ್ ಮಕ್ಳು ಕಿಡ್ನಾಪ್ ಮಾಡಕ್ ಹೋಗ್ತೀವ ನಾವು? ನಮ್ಮ ಹಕ್ಕುಗಳ ನಾವು ಕೇಳಕ್ ಹೋಗ್ಬೇಕಾದ್ರೆ ಮೇಲಾದಕ್ಕೆ ಪರ್ಮಿಷನ್ ಬೇಕು. ಯಾಕೆ ನಿಮ್ಮ ಹುಡುಗ ಹೊರಗೆ ಬರ್ತದಲ್ಲ, ಅದ್ರ ಸಲುವಾಗಿ ನಮ್ಮನ್ನ ಒಳಗೆ ಬಿಡಾಕ್ತಾ ಇರಲಿಲ್ಲ. ಈಗ ಹೇಳ್ತೀರಿ ಸದಾಶಿವ ಬಡ್ಗೇರವ್ರೆ, ಇದನ್ನ ನೀವು ಕೂಡಲೇ ಗಮನ ಹರಿಸಿ ಅಲ್ಲಿ ಇರುವಂತ ದೀನ ದಲಿತರ ಮಕ್ಕಳಿಗೆ ಸರಿಯಾಗಿ ನ್ಯಾಯ ಒದಗಿಸಿ ಕೊಡುವಂಗಿದ್ರ ಆ ಇಲಾಖೆ ಒಳಗೆ ಇರ್ರಿ, ಇಲ್ಲ ಅಂತಪ್ಪ ನೀವು ಜಾಗ ಖಾಲಿ ಮಾಡಿ ಅಂತ ಹೇಳ್ತೀವಿ ನಾವು. ಯಾಕಪ್ಪ ಅಂತಂದ್ರೆ ನಿಮ್ಮ ಮಕ್ಕಳು ಚಲೋ ಚಲೋ ಸ್ಕೂಲ್ನಾಗ ಓದಿಸ್ತೀರಿ, ದುಡ್ಡು ಇರ್ತೈತಿ, ಕೊಟ್ಟು ಕಲಿಸ್ತೀರಿ. ನಮ್ಮ ಮಕ್ಕಳ ಹಂಗಿಲ್ಲ, ದೀನ ದಲಿತರ ಮಕ್ಕಳ ಹಂಗಿರಂಗಿಲ್ಲ. ಏನ ಎಲ್ಲೇ ಬಿದ್ದು ಎಲ್ಲೇ ಹುಟ್ಟಿ ಎಲ್ಲೇ ಬೆಳಿತಿರ್ತೀವಿ. ಅದು ಏನೋ ಒಂದು ಸರ್ಕಾರ ಕೊಟ್ಟಿರ್ತದ ಅವಕಾಶ.
ಅದನ್ನು ನೀವು ಮಾಡಿಕೊಡಕ್ ತಯಾರಿಲ್ಲ. ಇರುದು ಬೇಡ ಅಂತ ಹೇಳ್ತೀರಿ. ಒಂದು ಅಲ್ಲಿ ಇರುವಂತ ನಮ್ಮ ಎಸ್ ಸಿ ಎಸ್ ಟಿ ಜನಾಂಗದ ಮಕ್ಕಳಿಗಿಂತ ಬೇರೆ ವರ್ಗದ ಮಕ್ಕಳು ಜಾಸ್ತಿ ಅಲ್ಲಿ. ಯಾಕದು? ನೀವು ಮಾಡುವಂತ ಒಂದೊಂದು ಪ್ರತಿಯೊಂದು ಇಂಚು ನನ್ನ ಕಡೆ ದಾಖಲೆಗಳದಾವು. ನೀವು ಎಲ್ಲರೂ ರೊಕ್ಕ ತಗೊಂತೀರಿ, ಎಷ್ಟು ರೊಕ್ಕ ತಗೊಂಡು ನೀವು ಹತ್ರ ಮಾಡಿಸ್ಕೊಡ್ತೀವಿ ಅದ್ರ ನನಗೆ ಗೊತ್ತೈತಿ. ನಿಮಗೆ ದಾಖಲೆ ಕೊಡ್ತೀನಿ, ಬಹಿರಂಗ ಬರ್ರಿ ಬೇಕಾದ್ರೆ ನೀವು ಬರ್ದಿತ್ತಂದ್ರ. ಯಾಕೆ ಈ ರೀತಿ ಮಾಡಕತ್ತೀರಿ? ಹಾ, ಕೊಡೋದು ಕೊಡ್ತೀರಿ, ನಿಮ್ಮ ಮನೇಲಿ ಕೊಡ್ತೀರಿ, ಮನೇಲಿ ತರ್ತೀರಿ, ನೀವು ತರಂಗಿಲ್ಲ. ಅದಕ್ಕೆ ನಮ್ದು ಇಷ್ಟೇ ಮನವಿ, ಇದೇ ರೀತಿ ಮುಂದುವರಿತಪ್ಪ ಅಂತಂದ್ರ ನಾವು ಉಗ್ರವಾಗಿ ಹೋರಾಟ ಮಾಡಕ್ಕೂ ತಯಾರಂಗಿಲ್ಲ, ತಯಾರಿರ್ತೀವಿ, ಜೀವ ಕೊಡಕ್ಕೂ ತಯಾರಿರ್ತೀವಿ ನಾವು. ಸದಾಶಿವ ಬಡ್ಗೇರವ್ರ, ನಿಮ್ಮ ಮೇಲೆ ನಮಗೆ ದ್ವೇಷ ಇಲ್ಲ, ಆದ್ರೆ ನೀವು ಮಾಡೋ ಕೆಲಸಗಳು ತಪ್ಪು ಮಾಡಕತ್ತೀರಿ ಅಂತೇಳಿ ನಿಮ್ಗೆ ಎಚ್ಚರಿಕೆ ಮಾಡಕತ್ತೀವಿ ಅಂತೇಳಿ ನನ್ನ ಎರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಭೀಮ್.